Shivaraj Kumar ವಿಶೇಷ ಪಾತ್ರದಲ್ಲಿ ಅಭಿನಯಿಸ್ತಾ ಇದ್ದ ಉತ್ತರಕಾಂಡ ಸಿನಿಮಾವನ್ನ ಯುವರಾಜ್ ಕುಮಾರ್ ಅವರ ಹೊಸ ಸಿನಿಮಾ ಓವರ್ಟೇಕ್ ಮಾಡಿದೆ. ಹೌದು, ಡಾಲಿ ಧನಂಜಯ್ ಲೀಡ್ ರೋಲ್ ನಲ್ಲಿ ಕಾಣಿಸಿಕೊಳ್ತಾ ಇದ್ದ ಉತ್ತರಕಾಂಡ ಸಿನಿಮಾವನ್ನ KRG studio ನಿರ್ಮಿಸ್ತಾ ಇತ್ತು. ರೋಹಿತ್ ಪದಕಿ ನಿರ್ದೇಶನವಿದ್ದ ಚಿತ್ರ ಅಂದುಕೊಂಡಂತೆ ಆಗಿದ್ರೆ ಇಷ್ಟೊತ್ತಿಗಾಗಲೇ ಕುಂಬಳಕಾಯಿ ಹೊಡಿಬೇಕಾಗಿತ್ತು. ಅಪ್ಪಟ ಉತ್ತರ Karnataka ಭಾಷೆಯನ್ನ ಬಳಸಿಕೊಂಡಿದ್ದ ಈ ಸಿನಿಮಾದಲ್ಲಿ ಶಿವರಾಜ್ ಕುಮಾರ್ ಕೂಡ ಒಂದು ವಿಶೇಷ ಪಾತ್ರದಲ್ಲಿ ನಟಿಸಿದ್ರು. ಅವರ ಭಾಗದ ಶೂಟಿಂಗ್ ಕೂಡ ನಡೆದಿತ್ತು. ನಾಯಕನಷ್ಟೇ ಪ್ರಾಮುಖ್ಯತೆಯನ್ನ ಅವರ ಪಾತ್ರ ಇಲ್ಲಿ ಪಡೆದಿತ್ತು. ಆರಂಭದಲ್ಲಿ ಸುದ್ದಿ ಮಾಡ್ತಾ ಇದ್ದ ಈ ಸಿನಿಮಾ ಇತ್ತೀಚೆಗೆ ಸೈಲೆಂಟ್ ಆಗಿದೆ. ಮೂಲಗಳ ಪ್ರಕಾರ ಈ ಸಿನಿಮಾದ ಬಗ್ಗೆ KRG studio ಆಸಕ್ತಿ ಕಳೆದುಕೊಂಡಿದೆ ಅಂತೆ. ಸದ್ಯಕ್ಕೆ ಈ ಸಿನಿಮಾವನ್ನ ಪಕ್ಕಕ್ಕಿಟ್ಟು ಯುವರಾಜ್ ಕುಮಾರ್ ನಾಯಕತ್ವದಲ್ಲಿ KRG studio cinema ನಿರ್ಮಿಸಲು ಮುಂದಾಗಿದೆ ಎನ್ನಲಾಗ್ತಾ ಇದೆ. ಉತ್ತರಕಾಂಡ ಸಿನಿಮಾದಲ್ಲಿ ಶಿವಣ್ಣ ಅಭಿನಯಿಸ್ತಾ ಇದ್ದು KRG studio ಸೂಕ್ಷ್ಮವಾಗಿ ಈ ವಿಚಾರವನ್ನ ಹ್ಯಾಂಡಲ್ ಮಾಡಬೇಕಾಗಿದೆ.
ಕೈಯಾರ ಅನ್ಕೊಂಡ್ರಾಗ್ತೆ ನಿನ್ ದೋಸ್ತರು ನಿನ್ ಮುಕ್ಕುಳಿಯಲ್ಲಿ ಅರಳಿದ ಹೂ.
ಇವತ್ತು ನಂದು happy birthday to me sir.
ಅಷ್ಟಕ್ಕೂ ಉತ್ತರಕಾಂಡ ಸಿನಿಮಾ ಸ್ಟಾಪ್ ಮಾಡಿ ಯುವರಾಜ್ ಕುಮಾರ್ಗಾಗಿ KRG studio ಯಾಕೆ ಸಿನಿಮಾ ಮಾಡಬೇಕು, ಎರಡು ಚಿತ್ರಗಳನ್ನ ಒಟ್ಟಿಗೆ ನಿರ್ಮಾಣ ಮಾಡಬಹುದಲ್ಲ ಎಂಬ ಪ್ರಶ್ನೆಗೆ ಹಲವು ಉತ್ತರಗಳು ಬರ್ತಾ ಇವೆ. ಉತ್ತರಕಾಂಡ ಸಿನಿಮಾ ಮೇಕಿಂಗ್ ಅದ್ದೂರಿಯಾಗಿದೆ. ಚಿತ್ರಕ್ಕೆ ಅಂದುಕೊಂಡಿದ್ದಕ್ಕಿಂತ ಹೆಚ್ಚು ಹಣ ಖರ್ಚಾಗ್ತಾ ಇದೆ. ನಿರೀಕ್ಷೆಯನ್ನ ಮೀರಿದ ಬಜೆಟ್ ಹಾಕಲಾಗಿದೆ. ಹಣಕಾಸಿನ ಅಡಚಣೆಯ ಜೊತೆಗೆ ಚಿತ್ರತಂಡದ ಜೊತೆಗೆ ಹೊಂದಾಣಿಕೆ ಆಗುತ್ತಿಲ್ಲ. ಹಾಗಾಗಿ ಸದ್ಯಕ್ಕೆ ಚಿತ್ರೀಕರಣ ಸ್ಟಾಪ್ ಮಾಡಲಾಗಿದೆ ಎನ್ನಲಾಗ್ತಾ ಇದೆ. ಮತ್ತೊಂದು ಕಡೆ ಯುವರಾಜ್ ಕುಮಾರ್ ಅವರ ಎರಡನೇ ಸಿನಿಮಾದ ಬಗ್ಗೆ ಚರ್ಚೆಗಳು ಜೋರಾಗಿ ನಡೀತಾ ಇದ್ವು. ಇತ್ತೀಚೆಗೆ ಯುವರಾಜ್ ಕುಮಾರ್ ಕೂಡ ಈ ಬಗ್ಗೆ ತಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಮಾಡುವ ಮೂಲಕ ಕುತೂಹಲ ಮೂಡಿಸಿದ್ರು. ಯುವರಾಜನ ಎರಡನೇ ಸಿನಿಮಾವನ್ನ ಅಶ್ವಿನಿ ಪುನೀತ್ ರಾಜ್ಕುಮಾರ್ ಅವರೇ ನಿರ್ಮಿಸ್ತಾರೆ ಅನ್ನೋದು ಬಹುತೇಕ ಖಚಿತವಾಗಿತ್ತು. ಆದ್ರೆ ಇದೀಗ KRG studio ಯುವರಾಜನಿಗಾಗಿ ಚಿತ್ರ ಮಾಡುವ ತಯಾರಿಯಲ್ಲಿದೆ. ಹಾಗಾದ್ರೆ PRK production ಯುವರಾಜನ ಎರಡನೇ ಸಿನಿಮಾ ಮಾಡೋದಿಲ್ವಾ ಎನ್ನುವ ಮತ್ತೊಂದು ಪ್ರಶ್ನೆ ಹುಟ್ಟಿಕೊಂಡಿದೆ. ಸದ್ಯಕ್ಕೆ ಆಗುತ್ತಿರುವ ಬೆಳವಣಿಗೆಗಳನ್ನ ಗಮನಿಸಿದ್ರೆ KRG studio PRK production ಜೊತೆ ಜಂಟಿಯಾಗಿ ಸಿನಿಮಾ ನಿರ್ಮಿಸುವ ಸಾಧ್ಯತೆ ಕೂಡ ಇದೆ.
ದೇವ್ರ ಸ್ವರೂಪ ಅಂದ್ರೆ ನಮ್ಮ ಮದರ್.
ನಮ್ದು ಇದ್ರೊಳಗೆ ಅದು ಮಾಡ್ಬಿಡಿ.
ಈ ಮೊದಲು ಡಾಲಿ ಧನಂಜಯ್ ಮತ್ತು ರೋಹಿತ್ ಪದಕಿ ಕಾಂಬಿನೇಷನ್ ನಲ್ಲಿ ರತ್ನನ್ ಪರಪಂಚ ಸಿನಿಮಾ ನಿರ್ಮಿಸಿ ಗೆದ್ದಿದ್ದ KRG studio ಮತ್ತೆ ಅದೇ ತಂಡದೊಂದಿಗೆ ಉತ್ತರಕಾಂಡ ಮಾಡಲು ಹೊರಟಿತ್ತು. ಆದರೆ ಕಾರಣಾಂತರಗಳಿಂದ ಈ ಸಿನಿಮಾ ಸ್ಲೋ ಆಗ್ತಾ ಇದೆ. ಸ್ಲೋ ಆದ್ರೂ ಕೂಡ ಪರವಾಗಿಲ್ಲ, ಸ್ಟಾಪ್ ಆಗಬಾರದು ಅನ್ನೋದು ಅಭಿಮಾನಿಗಳ ಆಶಯ. ಆದ್ರೆ ಈ ಎಲ್ಲ ಊಹಾಪೋಹಗಳಿಗೆ KRG studio ಮತ್ತು ಉತ್ತರಕಾಂಡ ಚಿತ್ರತಂಡ ಅಧಿಕೃತ ಸ್ಪಷ್ಟನೆ ನೀಡಬೇಕಿದೆ.
ದೇವ್ರ ಸ್ವರೂಪ ಅಂದ್ರೆ ನಮ್ಮ ಮದರ್.
ನಮ್ದು ಇದ್ರೊಳಗೆ ಅದು ಮಾಡ್ಬಿಡಿ.
Praja Marga News, ಇದು ಜನಸಾಮಾನ್ಯರ ಧ್ವನಿ.
ನಮಸ್ಕಾರ.
ನಮಸ್ಕಾರ.
ನೀವು ನೋಡ್ತಾ ಇದ್ದೀರಾ
Praja Marga
News.
ರಾಷ್ಟ್ರದ ರಾಜ್ಯದ ರಾಜಕೀಯದ ಬಗ್ಗೆ
ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ
ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ,
ಹಾಗೆ ಫಾಲೋ ಕೂಡ ಮಾಡಬೇಕು.